ಪ್ರೀತಿಯ ಸಹೋದರ ಸಹೋದರಿಯರಿಗೆ ನಮ್ಮ ಕರ್ತನಾದ ಯೇಸುವಿನ ನಾಮದಲ್ಲಿ ವಂದನೆಗಳನ್ನು ಹೇಳುತ್ತೇವೆ. ಸ್ನೇಹಿತರೆ, ನೀವೆಲ್ಲ ಹೇಗಿದ್ದೀರಾ? ದೇವರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಂಬುತ್ತೇನೆ. ಹಾಗೆಯೇ ನಾನು ಸಹ ದೇವರ ಕೃಪೆಯಿಂದ ಇದುವರೆಗೆ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಬೆಳಗ್ಗೆ ಎದ್ದ ತಕ್ಷಣ ನಾವೊಂದು ಟಿ ವಿ ಆನ್ ಮಾಡಿದಾಗ ನಾವು ನೋಡುವಂಥ ಹೆಚ್ಚಾದ ಒಂದು ಘಟನೆಗಳೆಂದರೆ ಮರಣದ ವಿಷಯಗಳು. ಏನೆಂದರೆ ಹೆಂಡತಿ ಗಂಡನನ್ನು ಸಾಯಿಸೋದು, ಅಥವಾ ಗಂಡ ಹೆಂಡತಿಯನ್ನು ಸಾಯಿಸೋದು, ಮತ್ತು ಹೆತ್ತ ತಾಯಿಯೇ ತನ್ನ ಮಕ್ಕಳನ್ನು ಸಾಯಿಸೋದು, ಮಕ್ಕಳು ತಂದೆ ತಾಯಿಯನ್ನು ಸಾಯಿಸೋದು. ಅಂದರೆ ಸಂಬಂಧಗಳಿಗೆ ಬೆಲೆಯೇ ಇಲ್ಲದಂತೆ ಈ ದಿನಗಳಲ್ಲಿ ಮನುಷ್ಯತ್ವವು ಸಾಯುತ್ತಾ ಈ ಮೃಗತ್ವವು ಹೆಚ್ಚುತ್ತಾ ಬರುತ್ತಿದೆ. ಇದಕ್ಕೆ ಕಾರಣ ಏನು ಅಂತ ನಾವು ನೋಡುವುದಾದರೆ ಅವರಲ್ಲಿರ್ತಕ್ಕಂಥ ಪ್ರಾಕೃತ ಆತ್ಮನು ಅಥವಾ ಸೈತಾನನ ಆತ್ಮನು ಅಂತ ಹೇಳಬಹುದು. ಯಾಕಂದರೆ ದೇವರ ಆತ್ಮನ ಅವರ ಹೃದಯಗಳಲ್ಲಿ ವಾಸಿಸುವುದಾದರೆ ಈ ರೀತಿಯ ಕೃತ್ಯಗಳು ನಡೆಯುವುದಕ್ಕೆ ಸಾಧ್ಯವಿರುವುದಿಲ್ಲ. ಯಾಕೆಂದರೆ ಮನುಷ್ಯರು ಈ ದಿನಗಳಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಎಷ್ಟು ಕ್ರೂರವಾಗಿ ವರ್ತಿಸುತ್ತಾರೆಂದರೆ ತಲೆಯನ್ನು ಕಡಿಯುತ್ತಾರೆ, ಮತ್ತು ಮನುಷ್ಯರನ್ನು ಪ್ರಾಣಿಗಳ ಥರ ತುಂಡು ತುಂಡಾಗಿ ಕತ್ತರಿಸಿ ಬಿಸಾಡ್ತಾ ಇರುವುದನ್ನು ನಾವು ಈ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ರಷ್ಯಾ ಮತ್ತು ಉಕ್ರೇನ್ ವರ್ಷಗಳು ಕಳೆದರೂ ಇನ್ನೂ ಯುದ್ಧವು ಮುಗಿಯುತ್ತಾ ಇಲ್ಲ. ಅದೇ ರೀತಿಯಾಗಿ ಭಾರತ ಮತ್ತು ಪಾಕಿಸ್ತಾನ, ಅದೇ ರೀತಿಯಾಗಿ ಇರಾನ್ ಮತ್ತು ಇಸ್ರಾಯೇಲ್, ಈ ರೀತಿಯಾಗಿ ನಾವು ಯುದ್ಧಗಳಲ್ಲಿ ಆಗ್ತಾ ಇರುವಂಥ ಭಯಂಕರವಾದ ಒಂದು ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಅಲ್ಲಿನ ಒಂದು ನಾಗರಿಕರು ಯಾವ ರೀತಿ ಪ್ರಾಣ ಭಯದಿಂದ ಮತ್ತು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಜೀವಿಸ್ತಾ ಇದ್ದಾರೆ ಅಂತ ನಾವು ಎಷ್ಟೊಂದು ಘಟನೆಗಳನ್ನು ಈ ಒಂದು ಮೀಡಿಯಾಗಳಲ್ಲಿ ಮತ್ತು ಟಿ ವಿ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಭೂಮಿಯಲ್ಲಿ ಮರಣವು ಮನುಷ್ಯರನ್ನು ಬಲಿ ಪಡೆಯುತ್ತಾ ಇರುವುದನ್ನು ನೋಡೋದಾದರೆ ನಮಗೆ ಯೇಸುಸ್ವಾಮಿ ಹೇಳಿದ ಒಂದು ವಾಕ್ಯ ನೆನಪಿಗೆ ಬರುತ್ತದೆ. ಅದೇನೆಂದರೆ, ಯಾಕಂದರೆ ಯೇಸುಸ್ವಾಮಿ ಶಿಷ್ಯರು ಕೇಳ್ತಾರೆ, ನೀವು ಯಾವಾಗ ಬರ್ತೀರಾ ಅಂದಾಗ ಆಗ ಯೇಸುಸ್ವಾಮಿ ಹೇಳ್ತಾರೆ, ಅಂದರೆ ನಾನು ಬರೋದಕ್ಕಿಂತ ಮುಂಚೆ ಈ ಒಂದು ಘಟನೆಗಳು ನಡೆಯುತ್ತವೆ, ಆಗ ಯೇಸು ಕ್ರಿಸ್ತನ ಬರೋಣವು ಹತ್ತಿರದಲ್ಲಿ ಇದೆ ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಆ ರೀತಿಯಾಗಿ ಈ ಭೂಕಂಪಗಳಾಗುವುದು ಮತ್ತು ಅದೇ ರೀತಿಯಾಗಿ ರಕ್ತ, ಬೆಂಕಿ, ಹಬೆ ಇವು ಜಾಸ್ತಿ ಆಗ್ತವೆ ಅಂತಾರೆ. ಅದೇ ರೀತಿಯಾಗಿ ಯುದ್ಧಗಳು ಆಗ್ತಾ ಇದೆ ಮತ್ತು ಆಗುತ್ತೆ ಎಂಬ ಸುದ್ದಿಗಳನ್ನು ನೀವು ನೋಡ್ತೀರಾ, ಕೇಳ್ತೀರಾ ಅಂತ ಕೂಡ ಹೇಳಿದ್ದಾರೆ. ಆದರೆ ಇದನ್ನೆಲ್ಲ ಈಗ ನಾವು ನೋಡ್ತಾ ಇದ್ದೀವಿ. ಇಂಥ ಘಟನೆಗಳೆಲ್ಲ ನೋಡುವಾಗ ನಮಗೆ ಯೇಸುಸ್ವಾಮಿ ಹೇಳಿದ ಒಂದು ನೇಮಕ ನಮಗೆ ಜ್ಞಾಪಕ ಬರಬೇಕು. ಅದೇನೆಂದರೆ, ನೀವು ಪ್ರಪಂಚದ ಎಲ್ಲ ಕಡೆಗೆ ಹೋಗಿ ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿ ಮತ್ತು ನಾನು ನಿಮ್ಗೆ ಏನೆಲ್ಲ ಆಜ್ಞಾಪಿಸಿದನೋ ಅದನ್ನೆಲ್ಲ ಕೈಕೊಳ್ಳೋದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರುತ್ತೇನೆ ಅಂತ ಯೇಸುಸ್ವಾಮಿ ಹೇಳಿದ್ದಾರೆ. ಸ್ನೇಹಿತರೆ, ಹಾಗಾದರೆ ಈ ವಾಕ್ಯದ ಪ್ರಕಾರವಾಗಿ ಎಷ್ಟು ಜನ ನಾವು ಇವತ್ತು ಶಿಷ್ಯರನ್ನಾಗಿ ಮಾಡ್ತಾ ಇದ್ದೀವಿ?
ಯಾಕಂದರೆ ಈಗ ಕೊನೆಯ ದಿನಗಳು, ಕೊನೆಯ ದಿನಗಳಲ್ಲಿ ಕಷ್ಟ ಕಠಿಣವಾದ ದಿನಗಳಲ್ಲಿ ನಾವಿದ್ದೇವೆ. ಯಾಕಂದರೆ ಆತನ ಬರೋಣ ಬಾಗಿಲಲ್ಲೇ ಇದೆ ಅಂತ ಹೇಳುತ್ತೆ. ಯಾಕಂದರೆ ಇಷ್ಟೊಂದು ಭಯಂಕರವಾದ ಘಟನೆಗಳಲ್ಲಿ ನಾವು ನೋಡುವಾಗ ನಾವು ಪರಲೋಕ ರಾಜ್ಯಕ್ಕಾಗಿ ಮತ್ತು ಆತನು ಕೊಡುವ ನಿತ್ಯ ಜೀವಕ್ಕಾಗಿ ಎದುರು ನೋಡ್ತಾ ಇರ್ತೀವಿ. ಹಾಗಾದರೆ ನಿತ್ಯ ಜೀವ ಬರಬೇಕಂದ್ರೆ ನಾವು ಏನು ಮಾಡಬೇಕು? ಯೇಸುಸ್ವಾಮಿ ಹೇಳಿದ ಥರ ಶಿಷ್ಯರನ್ನಾಗಿ ಮಾಡುವ ಕೆಲಸ ನಮ್ಮ ಮೇಲೆ ಇರುತ್ತೆ. ಅಂದರೆ ಆತನ ಒಂದು ಸುವಾರ್ತೆಯನ್ನು ನಾವು ಸಹೋದರ ಮತ್ತು ಸಹೋದರರಿಗೆ ತಿಳಿಸುವ ಒಂದು ಜವಾಬ್ದಾರಿ ನಮ್ಮಲ್ಲಿರುತ್ತೆ. ಯಾಕಂದರೆ ನಿತ್ಯ ಜೀವ ಯಾರಿಗೆ ಕೊಡ್ತಾರೆ ಅಂತ ನೋಡೋದಾದರೆ, ಈಗ ಉದಾಹರಣೆಗೆ ಒಬ್ಬರು ಒಂದು ಕೆಲಸಕ್ಕೆ ಹೋದರೆ ಮಾತ್ರ ಆತನಿಗೆ ಸಂಬಳ ಸಿಗುತ್ತೆ. ಕೆಲಸಕ್ಕೆ ಹೋಗದೇ ಇದ್ದರೆ ಆತನಿಗೆ ಸಂಬಳ ಹೇಗೆ ಸಿಗುತ್ತೆ? ಖಂಡಿತ ಸಿಗೋದಿಲ್ಲ. ಸುಮ್ಮನೆ ಕಾಲಹರಣ ಮಾಡೋರಿಗೆ ಹೇಗೆ ಸಂಬಳ ಕೊಡ್ತಾನೆ ಯಜಮಾನನು? ಖಂಡಿತ ಕೊಡೋದಿಲ್ಲ. ಅದೇ ರೀತಿಯಾಗಿ ನಾವು ಸಭೆಗೆ ಹೋಗ್ತಾ ಇದ್ದೀವಿ ಮತ್ತು ಸಭೆಯಲ್ಲಿ ಆತನನ್ನು ಆರಾಧನೆ ಮಾಡಿ ಬರ್ತಾ ಇದ್ದೀವಿ. ಆದರೆ ಎಷ್ಟು ಜನಕ್ಕೆ ನಾವು ಸುವಾರ್ತೆ ಹೇಳ್ತಾ ಇದ್ದೀವಿ? ಎಷ್ಟು ಜನವನ್ನು ಆ ಒಂದು ನಾಶನದಿಂದ ತಪ್ಪಿಸಿ ಆ ಜೀವದ ಕಡೆಗೆ ನಾವು ಎಷ್ಟು ಜನನ ನಾವು ನಡೆಸಿದ್ದೀವಿ? ಯಾಕಂದರೆ ಅವರು ನಂಬಲಿ ನಂಬದೇ ಇರಲಿ, ಅದು ಅವ್ರಿಗೆ ಸೇರಿದ್ದು. ಆದರೆ ನಾವು ಎಷ್ಟು ಜನಕ್ಕೆ ಆ ಒಂದು ಸುವಾರ್ತೆಯನ್ನು ಹೇಳ್ತಾ ಇದ್ದೀವಿ ಅಂತ ನಮ್ಮನ್ನು ನಾವೇ ಒಂದು ಸಲ ಕೇಳ್ಕೊಳ್ಬೇಕು. ಹೌದು ಸ್ನೇಹಿತರೆ, ನಮ್ಗೆ ಈ ದಿನ ದೇವರು ನಮ್ಮ ಅವಯವಗಳಲ್ಲಿ ಎಲ್ಲ ಅಂಗಗಳನ್ನು ಸರಿಯಾಗಿ ಕೊಟ್ಟಿದ್ದಾರೆ. ಆದರೆ ಸ್ನೇಹಿತರೆ, ನಿಮಗೆ ಗೊತ್ತಾ, ಎಷ್ಟೋ ಜನ ವಿಕಲಾಂಗರು, ಅಂದರೆ ತಮ್ಮ ಮೈಯಲ್ಲಿ ಅಂಗಹೀನ ಇದ್ದರೂ ಕೂಡ ಅದನ್ನು ಲೆಕ್ಕಿಸದೆ ದೇವರಿಗಾಗಿ ಎಷ್ಟೊಂದು ಸೇವೆ ಮಾಡ್ತಾ ಇರ್ತಾರೆ ಗೊತ್ತಾ? ಇದನ್ನೆಲ್ಲ ನೋಡುವಾಗ ನಮ್ಮನ್ನು ನಾವೇ ನಾವು ಕೇಳ್ಕೊಳ್ಬೇಕು. ಯಾಕಂದರೆ ಯೇಸುಸ್ವಾಮಿ ಆಗ್ಲೇ ಹೇಳಿದ್ರು, ಬೆಳೆಯು ಬಹಳ, ಕೆಲಸದವರು ಕಡಿಮೆ, ಆದ್ದರಿಂದ ಕೆಲಸಗಾರರು ಬೇಕಂತ ಯಜಮಾನನನ್ನು ಕೇಳಿಕೊಳ್ಳಿರಿ, ಅಂದರೆ ಪ್ರಾರ್ಥನೆ ಮಾಡಿರಿ ಅಂತ ಯೇಸುಸ್ವಾಮಿ ಆಗ್ಲೇ ಹೇಳಿದ್ದಾರೆ. ಹಾಗಿರುವಾಗ ಬೆಳೆಯು ಬಹಳವಾಗಿದೆ ಅಂದರೆ ಇನ್ನೂ ಎಷ್ಟೋ ಜನಕ್ಕೆ ಸುವಾರ್ತೆ ಹೋಗಿಲ್ಲ. ಆ ಸುವಾರ್ತೆ ಹೋಗಿಲ್ಲದಕ್ಕೆ ಕಾರಣ ನಾವು ಆತನ ಸೇವೆ ಮಾಡದೇ ಇರುವುದೇ ಕಾರಣ. ಯಾಕಂದರೆ ಕೆಲವರಿಗೆ ಸುವಾರ್ತೆ ಹೇಳೋದಕ್ಕೆ ತುಂಬ ಭಯ ಆಗಿರುತ್ತೆ, ಕೆಲವರಿಗೆ ಸ್ವಲ್ಪ ನಾಚಿಕೆ ಇರುತ್ತೆ, ಕೆಲವರಿಗೆ ಮುಜುಗರ ಇರುತ್ತೆ. ಸ್ನೇಹಿತರ, ಹಾಗಿರುವಾಗ ನೀವು ಒಂದು ಸಲ ದೇವರ ಥರ ಪ್ರಾರ್ಥನೆ ಮಾಡಿಕೊಳ್ಳಿ. ದೇವರೇ, ಈ ಥರ ನನಗಿದೆ, ನಾನು ಧೈರ್ಯವಾಗಿ ಸುವಾರ್ತೆಯನ್ನು ಹೇಳೋದಕ್ಕೆ ಬಲ ಕೊಡಪ್ಪ ಅಂತ ಕೇಳಿ. ಖಂಡಿತವಾಗಿ ನಾವು ಕೇಳಿರುವಂತಹ ಪ್ರಾರ್ಥನೆಗೆ ಖಂಡಿತವಾಗಿ ಪವಿತ್ರಾತ್ಮನ ಬಲವನ್ನು ನಿಮ್ಗೆ ಅನುಗ್ರಹಿಸಿ ಮುಂದೆ ನೀವು ಸೇವೆ ಮಾಡೋದಕ್ಕೆ ದೇವರು ಬೇಕಾದಂಥ ಆ ಜ್ಞಾನವನ್ನು, ತಿಳುವಳಿಕೆಯನ್ನು ಖಂಡಿತ ಕೊಟ್ಟೇ ಕೊಡ್ತಾನೆ. ಇನ್ನು ಕೆಲವರು ಆತನ ಸೇವೆ ಮಾಡೋದಕ್ಕೆ, ಸುವಾರ್ತೆ ಹೇಳೋದಕ್ಕೆ ಆಸೆ ಇದೆ, ಆದರೆ ನನಗೂ ಅಷ್ಟೊಂದು ಜ್ಞಾನ ಇಲ್ಲವಲ್ಲ ಅಂತ ಕೆಲವರು ಅಂದ್ಕೋಬಹುದು. ಆದರೆ ದೇವರ ವಾಕ್ಯ ಹೇಳುತ್ತೆ, ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನು ಬೇಡಿಕೊಳ್ಳಲಿ, ಅದು ಅವನಿಗೆ ದೊರೆಯುವುದು ಅಂತ ವಾಕ್ಯ ಹೇಳುತ್ತೆ. ಯಾಕಂದರೆ ನಾವು ಸೇವೆ ಮಾಡುವಾಗ ಕೆಲವೊಂದು ದುರ್ಘಟನೆಗಳಾಗ್ತವೆ. ಕೆಲವರು ಬಂದು ವಿರೋಧ ಮಾಡ್ತಾರೆ, ಮತಾಂತರ ಮಾಡ್ತಾರೆ ಅಂತಾರೆ. ಯಾಕಂದರೆ ಅದೆಲ್ಲ ಅವ್ರಿಗೆ ಗೊತ್ತಿಲ್ಲ.
ನಾವು ಕೂಡ ಒಂದು ಕಾಲದಲ್ಲಿ ಆ ರೀತಿಯಲ್ಲಿ ಇರುವವರು ಎಂಬುದನ್ನು ನಾವು ನೆನಪಿಸಿಕೊಳ್ಳಬೇಕು. ಯಾಕಂದ್ರೆ ಸತ್ಯ ಅವ್ರಿಗೂ ಗೊತ್ತಿಲ್ಲ. ಸತ್ಯ ಗೊತ್ತಿದ್ದರೆ ಅವರು ಆ ರೀತಿ ಮಾತಾಡ್ತಾ ಇರಲಿಲ್ಲ. ಮತ್ತು ಕೆಲವೊಮ್ಮೆ ನಮಗೆ ಸುವಾರ್ತೆ ನಿಮಿತ್ತ ಎಷ್ಟೋ ಕಷ್ಟಗಳು ಬರುತ್ತವೆ. ಆದರೆ ನಾವು ಹಿಂಸೆ ಪಟ್ಟೆ ದೇವರ ರಾಜ್ಯಕ್ಕೆ ಸೇರಬೇಕು ಅಂತ ಕೂಡ ವಾಕ್ಯ ಹೇಳುತ್ತೆ. ಯಾಕಂದ್ರೆ ಯಾರಾದರೂ ಕ್ರೈಸ್ತನಾಗಿ ಬಾಧೆ ಪಟ್ಟರೆ ಅವನು ನಾಚಿಕೆ ಪಡೆದ ಆ ಹೆಸರಿನಿಂದಲೇ ದೇವರನ್ನು ಘನಪಡಿಸಿಲ್ಲ ಅಂತ ಕೂಡ ವಾಕ್ಯ ಹೇಳುತ್ತೆ. ಆದ್ದರಿಂದ ನಾವು ಒಂದು ಸುವಾರ್ತೆ ಹೇಳುವಾಗ ಇಂಥ ಒಂದು ಘಟನೆಗಳು ಆಗ್ತವೆ. ಆದರೂ ನಮ್ಮ ದೇವರು ನಮ್ಮನ್ನ ಕೈ ಬಿಡುವುದಿಲ್ಲ. ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ಯಾಕೆಂದರೆ ನಾವು ತುಂಬಾ ಅಂತ್ಯಕಾಲದಲ್ಲಿದ್ದೀವಿ ಮತ್ತು ಕಠಿಣವಾದ ದಿವಸಗಳಲ್ಲಿದ್ದೀವಿ. ಆದ್ದರಿಂದ ನಾವು ಯಾವ ರೀತಿ ನಾಶನದಿಂದ ಪಾರಾಗಿ ಜೀವಕ್ಕೆ ಸೇರಬೇಕೆಂದು ನಾವು ಜೀವಿಸ್ತಾ ಇದ್ವೋ, ಅದೇ ರೀತಿಯಾಗಿ ನಮ್ಮ ಅಕ್ಕಪಕ್ಕದಲ್ಲಿರುವವರು, ನಮ್ಮ ಸ್ನೇಹಿತರು, ನಮ್ಮ ಬಂಧು ಬಾಂಧವರು ಯಾರೇ ಇದ್ದರೂ ನಿಮಗೆ ಪರಿಚಯ ಸ್ನೇಹಿತರು ಇದ್ದರೂ ಕೂಡ ಅವ್ರಿಗೂ ಕೂಡ ಈ ಒಂದು ಸತ್ಯವನ್ನು ಹೇಳಿ. ಯಾಕಂದ್ರೆ ಆದಷ್ಟು ಬೇಗನೆ ಯೇಸು ಸ್ವಾಮಿಯ ಎರಡನೇ ಬರೋಣ ಹತ್ತಿರದಲ್ಲಿದೆ. ಯಾಕಂದ್ರೆ ಈ ಒಂದು ಘಟನೆಗಳನ್ನು ನೋಡುವಾಗ ಮನುಷ್ಯತ್ವ ಅನ್ನೋದು ತುಂಬಾ ತುಂಬಾ ಅಂದರೆ ಕಡಿಮೆ ಆಗುತ್ತೆ. ಯಾಕಂದ್ರೆ ದೇವರ ವಾಕ್ಯನೇ ಹೇಳುತ್ತೆ, ಕೊನೆಯ ಕಾಲದಲ್ಲಿ ಬಹು ಜನರ ಪ್ರೀತಿಯು ತಣ್ಣಗಾಗುವುದು ಅಂತ. ಯಾಕಂದ್ರೆ ಪ್ರೀತಿ ಇಲ್ಲ ಜನರಿಗೆ, ಪ್ರೀತಿಯ ಬದಲು ಯಾಕಂದ್ರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಈ ದಿನ ಮನುಷ್ಯ ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾನೆಂದ್ರೆ, ಪ್ರಾಣಿಗಳನ್ನ ಕತ್ತರಿಸಿದ ಹಾಗೆ ತಮ್ಮ ಕಟ್ಟಿಕೊಂಡ ಹೆಂಡತಿ, ಕಟ್ಟಿಕೊಂಡ ಗಂಡ, ಈ ರೀತಿ ಸಂಬಂಧಗಳಿಗೆ ಬೆಲೆ ಇಲ್ಲದೆ ಕತ್ತರಿಸಿ ಕತ್ತರಿಸಿ ಬಿಸಾಕ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಇಂಥ ಒಂದು ಪರಿಸ್ಥಿತಿಯನ್ನು ನೋಡುವಾಗ, ಯಾಕಂದ್ರೆ ಅವರು ಒಂದು ವೇಳೆ ಬದಲಾವಣೆಯಾಗಿ ದೇವರ ವಾಕ್ಯ ಅವರಲ್ಲಿ ಬೇರೂರಿ ಅವರು ಪವಿತ್ರಾತ್ಮರ ಬಲರಾಗಿದ್ದರೆ, ದೇವರ ಆತ್ಮನ ಅವರಲ್ಲಿ ವಾಸ ಮಾಡುವುದಾದರೆ ಖಂಡಿತ ಈ ಒಂದು ಗುಣಗಳು ಇರುವುದಿಲ್ಲ. ಆದ್ದರಿಂದ ಸ್ನೇಹಿತರೆ, ಈಗಲೇ ನಾವು ತೀರ್ಮಾನ ಮಾಡಿಕೊಳ್ಳೋಣ. ಯಾಕಂದ್ರೆ ದೇವರು ನಮ್ಮನ್ನು ಆರಿಸಿಕೊಂಡಿರುವುದು ಯಾಕೆ ಅಂದರೆ ನಾವು ದೇವರಿಗಾಗಿ ಜೀವಿಸಬೇಕು ಅಂತ. ಯಾಕಂದ್ರೆ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರತಿ ಒಂದೊಂದನ್ನು ನೀವು ನೋಡಿ, ಪ್ರತಿ ಒಂದೊಂದು ದೇವರ ಚಿತ್ತವನ್ನು ನೆರವೇರಿಸ್ತಾ ಇದೆ. ಯಾಕಂದ್ರೆ ನಮಗೋಸ್ಕರ ಒಂದು ಮರ ಹೂ ಬಿಡುತ್ತೆ, ಕಾಯಿ ಬಿಡುತ್ತೆ, ಹಣ್ಣಾಗುತ್ತೆ ಮತ್ತು ಅದು ನಮಗೆ ಫಲವಾಗಿ ಆಹಾರ ಆಗ್ತಾ ಇದೆ. ಈ ರೀತಿ ಪ್ರತಿ ಒಂದೊಂದು ದೇವರ ಚಿತ್ತವನ್ನು, ದೇವರ ಇಷ್ಟವನ್ನು ನೆರವೇರಿಸ್ತಾ ಇರುವಾಗ ಮನುಷ್ಯ ಮಾತ್ರ ದೇವರು ಕೊಟ್ಟಿರುವಂಥ ಪ್ರತಿ ಒಂದನ್ನು ಅನುಭವಿಸ್ತಾ ಇದ್ದಾನೆ. ಆದರೆ ನಮ್ಮನ್ನು ಸೃಷ್ಟಿ ಮಾಡಿ ಜೀವ ಕೊಟ್ಟಿರುವ ದೇವರನ್ನು ಬಿಟ್ಟು ಆತನಿಗೆ ಇಷ್ಟ ಅನುಸಾರವಾಗಿ ನಡೆದು ಈ ರೀತಿ ದೇವರಿಂದ ದೂರ ಆಗ್ತಾ ಇದ್ದಾನೆ. ಆದ್ದರಿಂದ ನಾವು ಸುಮ್ಮನಿರದೆ ದೇವರಿಗಾಗಿ ಜೀವಿಸಿ ದೇವರ ಕೆಲಸವನ್ನ ಮಾಡಿ ಆತನಿಗಾಗಿ ನಾವು ಫಲ ಕೊಡುವ ಒಂದು ಮಕ್ಕಳಾಗಿ ಮಾರ್ಪಡುವಾಗ ಮಾತ್ರ ಆತನ ನಿತ್ಯ ಜೀವ ಕೊಡೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ನಮಗಾಗಿಯೋ ನಮ್ಮ ಕುಟುಂಬಕ್ಕಾಗಿಯೋ ನಾವು ಜೀವಿಸ್ತಾ ಇದ್ದರೆ ಖಂಡಿತ ದೇವರು ಕೊಡುವಂಥ ನಿತ್ಯ ಜೀವಕ್ಕೆ ನಾವು ಬಾಧ್ಯರಾಗುವುದಿಲ್ಲ.
ಆದ್ದರಿಂದ ಸ್ನೇಹಿತರೆ, ಒಂದು ವೇಳೆ ನೀವು ಇದುವರೆಗೆ ಯಾರಿಗೂ ಸುವಾರ್ತೆಯನ್ನು ಹೇಳದೇ ಇದ್ದರೆ ಖಂಡಿತ ಈ ದಿನದಲ್ಲಿ, ಈ ಒಂದು ಕ್ಷಣದಲ್ಲಿ ಈಗಲೇ ತೀರ್ಮಾನ ಮಾಡಿಕೊಳ್ಳಿ. ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳಿ. ದೇವರು ಖಂಡಿತ ನಿಮಗೆ ಒಂದು ಆ ಜ್ಞಾನವನ್ನು ಕೊಡ್ತಾನೆ, ಆ ಬಲವನ್ನು ಕೊಡ್ತಾನೆ ಮತ್ತು ಸುವಾರ್ತೆ ಹೇಳುವುದಕ್ಕೆ ಬೇಕಾದಂಥ ಪ್ರತಿ ಒಂದೊಂದು ಆ ಒಂದು ಆಧ್ಯಾತ್ಮಿಕವಾದ ಒಂದು ಬಲವನ್ನು ನಿಮಗೆ ಕೊಟ್ಟು ಖಂಡಿತ ನಿಮ್ಮ ಜೀವನದಲ್ಲಿ ಜೊತೆಗಾರರಾಗಿದ್ದು, ನಿಮ್ಮ ಕುಟುಂಬದಲ್ಲಿ ಜೊತೆಗಾರರಾಗಿದ್ದು, ನಿಮ್ಮ ವೈಯಕ್ತಿಕವಾಗಿ ಆಧ್ಯಾತ್ಮಿಕವಾಗಿ ಬೇಕಾಗಿರ್ತಕ್ಕಂಥ ಎಲ್ಲವನ್ನು ಅನುಗ್ರಹಿಸಿ ನಿಮ್ಮನ್ನು ಕೊನೆಯ ತನಕ ನಡೆಸಿ ನಮ್ಮ ಯೇಸು ಸ್ವಾಮಿಯ ಬರೋಣದಲ್ಲಿ ನಿಮ್ಮನ್ನು ಖಂಡಿತ ಕೈ ಬಿಡೋದಿಲ್ಲ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಈ ವಿಡಿಯೋವನ್ನು ಪ್ರಾರಂಭದಿಂದ ಕೊನೆಯವರೆಗೂ ನೋಡಿದಂಥ ಸಹೋದರ ಸಹೋದರಿಯರೆಲ್ಲರಿಗೂ ಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಹೇಳುತ್ತೇವೆ. ಅದೇ ರೀತಿಯಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಭೇಟಿಯಾಗುವವರೆಗೆ ಆ ತಂದೆಯಾದ ದೇವರು ಮತ್ತು ಯೇಸು ಸ್ವಾಮಿಯ ಕೃಪೆಯು ನಮ್ಮೆಲ್ಲರೊಂದಿಗೆ ಇರಲಿ. ಆಮೇನ್.